Hey guys, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಡೈಲಿ ವ್ಲಾಗ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ cleaning ವ್ಲಾಗ್ ಅಂತ ಹೇಳ್ಬೋದು. ಸೊ ಇವತ್ತು ಕಂಪ್ಲೀಟಾಗಿ ಇಡೀ ದಿನ cleaning ಮಾಡೋಣ ಅಂತ ಹೇಳ್ಬಿಟ್ಟು ಸಲೂನ್ ಕೂಡ ಕ್ಲೋಸ್ ಮಾಡಿಕೊಂಡು cleaning ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ cleaning ಕೆಲಸ ಏನಾದರೂ ಇರುವಾಗ ನಾನು ತುಂಬ ಏನು ಕುಕ್ಕಿಂಗಲ್ಲಿ ಜಾಸ್ತಿ ಇನ್ವಾಲ್ವ್ ಆಗೋಕ್ಕೆ ಹೋಗಲ್ಲ. ಲೈಕ್ ಬ್ರೇಕ್ಫಾಸ್ಟ್ ಬೇರೆ, ಮಧ್ಯಾಹ್ನ ಲಂಚ್ ಬೇರೆ, ರಾತ್ರಿ ಡಿನ್ನರ್ ಬೇರೆ, ಈ ಥರ. ನಾನು ಬೆಳಗ್ಗೆ ಒಂದೇ ಸಲ ಅಡುಗೆನ ಮಾಡ್ಕೊಂಬಿಡ್ತೀನಿ. ಲೈಕ್ ಅನ್ನ ಸಾಂಬಾರು ಎಲ್ಲ. ಸಾಂಬಾರನ್ನ ಪ್ರಿಫರ್ ಮಾಡ್ತೀನಿ, because sambar ಆದರೆ 3 ಟೈಮ್ ಆರಾಮಾಗಿ ತಿನ್ಕೊಬೋದು ರೈಸ್ ಇಟ್ಕೊಂಡು ಅಂತ ಹೇಳ್ಬಿಟ್ಟು. ಸೊ ಬೆಳಿಗ್ಗೆ ಎದ್ದಿದ್ದು ಲೇಟು ಆ್ಯಕ್ಚುಲಿ, 9:30. ನೈಟ್ ಪೂರಾ ನಿದ್ದೆ ಬರಲ್ಲ ಈ ಸೆಕೆ ಇರೋದ್ರಿಂದ. ಬೆಳಗಿನ ಜಾವ ಸ್ವಲ್ಪ ಕೋಲ್ಡ್ ಆಗಿರುತ್ತಲ್ಲ, ಅವಾಗ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನನಗೆ ಸಮ್ಮರ್ ಸ್ಟಾರ್ಟ್ ಆದಾಗಿಂದ. ಅದಕ್ಕೋಸ್ಕರ ಲೇಟಾಗಿ ಎದ್ದೆ ಇವತ್ತು. ಇವತ್ತು ಅಂತಲ್ಲ, ಒಂದು 3 ಡೇಸಿಂದ ಹೀಗೆ ಆಗ್ತದೆ ನನ್ನ ಮಾರ್ನಿಂಗ್ ರೂಟೀನ್ ಬಂದು, ಎದ್ದೇಳೋ ರೂಟೀನ್ ಬಂದು. ಸೊ ಎದ್ದಾದಮೇಲೆ ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಒಂದು 5-10 ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ರೆಸ್ಟ್ ಮಾಡಿ, ಅದಾದಮೇಲೆ ನಾನು ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂಥೇಳಿ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಮೂಲಂಗಿ ಬೇಳೆ ಸಾಂಬಾರನ್ನ ತುಂಬ ಕ್ವಿಕ್ಕಾಗಿ ಬೇಗ ಮಾಡ್ಕೊಳ್ಬೋದು. ಒನ್ ಪಾಟ್ ಸಾಂಬಾರು ಥರ ಇದು. ಸೊ ಇದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ ಒಂದು ವ್ಲಾಗಲ್ಲಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಸೊ ಮೂಲಂಗಿ ಬೇಳೆ ಸಾಂಬಾರನ್ನ ಮಾಡಿ ಅದಾದಮೇಲೆ ರೈಸ್ಗೆ ಇಟ್ಬಿಟ್ಟು, ಮೀನ್ವೈಲ್ ನಾನು ಅಡುಗೆ ಮನೇಲಿ ಫಟಾಫಟ್ ಅಂತ ಕೆಲಸ ಮಾಡ್ಕೊತೀನಿ. ಅಟ್ ಎ ಟೈಮ್ ಒಂದು 2-3 ಕೆಲಸ ಈ ಥರ. ಸೊ ಅಡುಗೆ ಮಾಡ್ತಾ ಮಾಡ್ತಾ ಜೊತೆಗೆ ಏನಾದರೂ ಸಣ್ಣ ಪುಟ್ಟ cleaning ಇದ್ದರೆ ಅದನ್ನು ಮಾಡ್ಕೊಂಬಿಟ್ಟಿರ್ತೀನಿ. ಅಥವಾ ಏನಾದರೂ ಎಕ್ಸ್ಟ್ರಾ ಕೆಲಸ ಇದೆ ಕಿಚನಲ್ಲಿ ಅಂದರೆ ಅದನ್ನು ಕೂಡ ಕ್ಲಿಯರ್ ಔಟ್ ಮಾಡ್ಕೊಂಡಿರ್ತೀನಿ. ಸೊ ಇದೆಲ್ಲ ಆದಮೇಲೆ ರೈಸ್ಗೆ ಇಟ್ಬಿಟ್ಟು ವಿಜಿಲ್ ಬರೋ ಅಷ್ಟರಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಡಸ್ಟಿಂಗ್ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ನನ್ನ ರೂಮ್ನ ಇಟ್ಕೊತೀನಿ. ಮುಂಚೆ ಆದರೆ ಹೆವಿ ಅಂದರೆ ಹೆವಿ ಐಟಮ್ಸ್ ಇತ್ತು ಆಯಿತಾ. ಇತ್ತೀಚೆಗೆ ತುಂಬ ಡಿಕ್ಲಟರ್ ಮಾಡಿಬಿಟ್ಟಿದ್ದೇನೆ. ಸೊ ಏನೂ ಎಕ್ಸ್ಟ್ರಾ ಅಂತ ಇಟ್ಕೊಂಡಿಲ್ಲ. ನಮ್ಮ ಮನೇಲಿ ಏನೋ ಅನ್ನೆಸೆಸರಿ ಅಥವಾ ಅನ್ವಾಂಟೆಡ್ ಐಟಮ್ಸ್ ಇದೆ ಅಂತ ಹೇಳೋಕ್ಕೆ ಆಗೋದೇ ಇಲ್ಲ. ಆ ಥರ ಫುಲ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪನೂ ಅನ್ನೆಸೆಸರಿ ಐಟಮ್ಸ್ ಅಂತ ಏನೂ ಇಲ್ಲ ನಮ್ಮ ಮನೇಲಿ, ಲೈಕ್ ವೇಸ್ಟ್ ಮಾಡೋ ಥರ ಅಥವಾ ಇದು ವೇಸ್ಟಪ್ಪ ಅನ್ನೋ ಥರ. ಸೊ ಹಾಗಾಗಿ ಸ್ವಲ್ಪ cleaning ಎಲ್ಲ ಇವಾಗ ಈಸಿ ಆಗತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಈ ಕಿಟಕಿಗಳಲ್ಲಂತೂ ಧೂಳು ತುಂಬ ಅಂದರೆ ತುಂಬ ತುಂಬಿಕೊಂಡಿರತ್ತೆ. ನಮ್ಮ ಮನೆ ಮಣ್ಣು ರೋಡ್ ಬಂದು ಮಣ್ಣು ರೋಡ್ ಆಗಿರೋದ್ರಿಂದ, ಟಾರ್ ಅಥವಾ ಸಿಮೆಂಟ್ ಈ ಥರದ್ದೆಲ್ಲ ಯಾವುದೇ ರೀತಿ ರೋಡ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಡಸ್ಟು ಹೆವಿ ಅಂತಲೇ ಹೇಳ್ಬೋದು. ನೀವು ವೀಕ್ಲಿ ಒನ್ಸ್ ಈ ಥರ ಡಸ್ಟ್ ಔಟ್ ಮಾಡಿದ್ರೂ ಡಸ್ಟ್ ಮತ್ತೆ ಬಂದು ಬಂದು ಸ್ಟೋರ್ ಆಗ್ತಾನೆ ಇರುತ್ತೆ. ಸೊ ನಮ್ಮ ಮನೇಲಿ ಕಿಟಕಿ ಆಗಿರ್ಬೋದು ಮತ್ತು ಇದೆಲ್ಲ ಜಾಸ್ತಿ ಕಟ್ಟುತ್ತೆ, ಸ್ಪೈಡರ್ದು ನೆಟ್ಟೆಲ್ಲ ಜಾಸ್ತಿ ಕಟ್ಟುತ್ತೆ. ಸೊ ಹಾಗಾಗಿ ನಾನೊಂದು 15 days once must and should clean ಮಾಡ್ಕೊಂಬಿಡ್ತೀನಿ. But ಹಬ್ಬ ಇದ್ದಿದ್ದರಿಂದ ಒಂದು 20 ಡೇಸ್ ಆಗಿತ್ತು, ಅವಾಗ ಕ್ಲೀನ್ ಮಾಡೋಣ ಅಂಥೇಳಿ ಹಬ್ಬಕ್ಕೆ ಮಾಡ್ಕೊಂಡಿರಲಿಲ್ಲ. ಸೊ ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಸ್ಪೈಡರ್ ನೆಟ್ನೆಲ್ಲ ತೆಗೆದು ಕಿಟಕಿಗಳನ್ನೆಲ್ಲ ಈ ಥರ ಎಲ್ಲ ನೀಟಾಗಿ ಡಸ್ಟ್ ಔಟ್ ಮಾಡ್ಕೊಂಬಿಡ್ತೇನೆ. ಬೇಗ ಬೇಗ ಆಗುತ್ತೆ. ಸೊ ಒಂದಿನ ಡಸ್ಟಿಂಗ್ ಕೆಲಸ ಮುಗಿಸ್ಕೊಂಡ್ರೆ ಇನ್ನೊಂದು ದಿನ ಕಿಚನ್ ಕೆಲಸ ಮತ್ತು ದೇವ್ರ ಮನೆ ಕೆಲಸ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟ್ ಹಬ್ಬ ಹಿಂದಿನ ದಿನ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೋದು ಅಂತ ಈ ಥರ ಮಾಡ್ಕೊತೀನಿ ಅಷ್ಟೇ ನಾನು.
ಧೂಳೆಲ್ಲ ತೆಗೆದಾದ್ಮೇಲೆ ಇವಾಗ ಲಾಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ಕಸ ಎಲ್ಲ ಗುಡಿಸ್ಕೊಂಡಾದಮೇಲೆ ಈ ಥರ ಬೆಡ್ ಸ್ಪ್ರೆಡ್ಸ್ ಆಗಿರ್ಬೋದು ಅಥವಾ ಈ ಥರ sofa spreads, sofa covers, pillow covers ಏನಿರುತ್ತೆ ಅದನ್ನೆಲ್ಲ ತೆಗೆದು ವಾಷಿಂಗಿಗೆ ಹಾಕ್ಬಿಡ್ತೀನಿ. ಸೊ that dust ಮೇಲೆ ಬಿದ್ದಿರತ್ತಲ್ಲ, ಅದೆಲ್ಲ ನೀಟಾಗಿ ವಾಶ್ ಔಟ್ ಆಗಲಿ ಅಂತ ಹೇಳಿಬಿಟ್ಟು. ಯೂಶ್ವಲಿ ನಾನು 15 ಡೇಸ್ ಒನ್ಸು ಮಿಸ್ ಇಲ್ಲದೆ ಎಲ್ಲ ಬೆಡ್ ಸ್ಪ್ರೆಡ್ಸ್ ಆಗಿರ್ಬೋದು ಅಥವಾ ಸೋಫಾ ಸ್ಪ್ರೆಡ್ಸು, ಟೇಬಲ್ ರನ್ನರ್ ಆಗಿರ್ಬೋದು, ಇದನ್ನೆಲ್ಲನೂ ವಾಶ್ಗೆ ಹಾಕ್ಬಿಡ್ತೀನಿ. ಅದೇನೋ ಗೊತ್ತಿಲ್ಲ, ಹೇಳ್ತಾರೆ 15 ದಿನಕ್ಕೊಂದ್ಸಲ ಏನಕ್ಕೆ ಹಾಕ್ತೀಯ, ಗಲೀಜಾಗಿರಲ್ಲ ಗಲೀಜಾಗಿರಲ್ಲ ಅಂತ. ಬಟ್ ನಂಗೆ ಅದೇನೋ ಅಭ್ಯಾಸ ಆಗ್ಬಿಟ್ಟಿರೋದ್ರಿಂದ ಆ ಥರ ಎಲ್ಲ ಎತ್ತಿ ವಾಶ್ಗೆ ಹಾಕ್ಕೊತೀನಿ. ಸೊ ಇತ್ತೀಚೆಗೆ ನಾನು ರೀಸೆಂಟಾಗಿ ಒಂದು 2-3 ಮಂತ್ಸ್ ಬ್ಯಾಕು ಈ ಥರ ಇಂಡೋರ್ ಪ್ಲ್ಯಾಂಟ್ಸ್ನ ಆ್ಯಡ್ ಆನ್ ಮಾಡೋದಲ್ಲ, ಅದಕ್ಕೆ ಆ್ಯಕ್ಚುಲಿ ವಾಟರಿಂಗ್ ಮಾಡಬೇಕಿತ್ತು, ಮಾಡೇ ಇರಲಿಲ್ಲ. ಈ ಥರ ಬೋನ್ಸಾಯಿ ಟ್ರೀಗೆಲ್ಲ ಡೈಲಿ ವಾಟರ್ ಮಾಡಬೇಕಂತ ಏನೂ ಇಲ್ಲ, ಆರಾಮಾಗಿ ಒಂದು 2-3 ಡೇಸ್ ಒನ್ಸ್ ಮಾಡ್ಕೊಬೋದು. ಬಟ್ ನಾನು ಒಂದು 5 ಡೇಸಿಂದ ಮಾಡೇ ಇರಲಿಲ್ಲ ಅಂತೇಳಿ ಅದಕ್ಕೂ ನೀಟಾಗಿ ವಾಟರೆಲ್ಲ ಸ್ಪ್ರೇ ಮಾಡೋಣ ಅಂತ ಹೇಳ್ಬಿಟ್ಟು ವಾಟರೆಲ್ಲ ಹಾಕ್ಕೊತಾ ಇದ್ದೀನಿ. ಓವರ್ ವಾಟರಿಂಗು ಕೂಡ ಮಾಡಬಾರ್ದು, ಅದಕ್ಕೋಸ್ಕರ ಈ ಥರ ಸ್ಪ್ರೇ ಬಾಟಲ್ನ ಯೂಸ್ ಮಾಡಿ ವಾಟರ್ನ ಹಾಕ್ತಾಯಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಇವಾಗ ನೆಕ್ಸ್ಟು ಕಿಚನಲ್ಲಿ ಈ ಥರ ಒಂದು ಆಯಿಲ್ ಡಿಸ್ಪೆನ್ಸರ್ನ ಕ್ಲೀನ್ ಮಾಡಬೇಕಿತ್ತು. ಆಯಿಲ್ ಡಿಸ್ಪೆನ್ಸರ್ ಬಾಟಲ್ಸು, ಅದಾದಮೇಲೆ ಅದನ್ನೆಲ್ಲ ಇಡೋಕ್ಕೆ ಯೂಸ್ ಮಾಡ್ತೀನಲ್ಲ ಟ್ರೇ, ಅದನ್ನೆಲ್ಲನೂ. ಸೊ ಇವಾಗ ಅದನ್ನು ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ವಾಶ್ ಮಾಡ್ತಾಯಿದ್ದೀನಿ. So 1 litre of cooking oil ತೊಗೊತೀನಿ ನಾನು. ಸಮ್ಟೈಮ್ಸ್ ಫ್ರೀಡಮ್ ತೊಗೊತೀನಿ, ಒಂದೊಂದು ಸಲ ಸನ್ಫ್ಲವರ್ನ ತೊಗೊತೀನಿ, ಅಥವಾ ಒಂದೊಂದು ಸಲ ಈ ಥರ ಏನಾದರೂ ಗೋಲ್ಡ್ ವಿನ್ನರ್ ಆ ಥರ ಎಲ್ಲ ಬರುತ್ತೆ ಗೊತ್ತಾ, ಅದನ್ನೆಲ್ಲ ತೊಗೊತೀನಿ. ನನಗೆ ಆ ಮೊಮೆಂಟಿಗೆ ಯಾವ ತೊಗೋಬೇಕು ಅನ್ಸುತ್ತೋ ಆ ಥರ ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ತೀನಿ ನಾನು. ಬಟ್ ಇತ್ತೀಚೆಗೆ ಅನಿಸ್ತು ನನಗೆ ಕೊಕೊನಟ್ ಆಯಿಲ್ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮನೇಲಿರುವಂಥ ಕೊಬ್ಬರಿನ ತೊಗೊಂಡೋಗಿ ಆಯಿಲ್ ಮಾಡಿಸ್ಕೊಂಬರೋಣ ಅಂತ ಇದ್ದೀನಿ. ಸದ್ಯಕ್ಕೆ ಇವಾಗ 1 ಲೀಟರ್ ಆಯಿಲ್ ಹಾಕಿ ಖಾಲಿ ಆಗಿದ ಮೇಲೆ ನಾನು ವಾಶ್ ಮಾಡ್ಕೊಳ್ಳೋಕ್ಕೆ ಇದು ಮಾಡ್ಕೊಂಬಿಡ್ತೀನಿ ನಾನು ಇಮಿಡಿಯೇಟು. ಅದನ್ನೇನು ಮತ್ತೆ ತೆಗೆದು ರೀಫಿಲ್ ಎಲ್ಲ ಮಾಡೋಕ್ಕೋಗಲ್ಲ. ಸೊ ನಾನು ತುಂಬ ಈಸಿಯಾಗಿ ವಾಟರ್ನ ಅಥವಾ ಸಾರಿ ಆಯಿಲ್ ಡಿಸ್ಪೆನ್ಸರ್ನ ವಾಶ್ ಮಾಡೋದು. ಚೆನ್ನಾಗಿ ಲಿಕ್ವಿಡ್ ಹಾಕ್ಕೊತೀನಿ, ಡಿಶ್ ವಾಷರ್ ಲಿಕ್ವಿಡ್ ಬರುತ್ತಲ್ಲ ಅದು, ಮತ್ತು ಚೆನ್ನಾಗಿ ಕಾಯ್ದಿರೋಂಥ ನೀರು ಹಾಕ್ಕೊಂಡು ಈ ಥರ ಜಸ್ಟ್ ಶೇಕ್ ಮಾಡಿ. ಸಮ್ಟೈಮ್ಸ್ ಯಾವಾಗಾದ್ರೂ ತುಂಬ ಕರೆ ಕಟ್ಟಿದೆ, ತುಂಬ ಗಲೀಜಾಗಿದೆ ಅಂತ ಅನ್ನುವಾಗ ನಾನು ಈ ಥರ ಉಪ್ಪು ಮತ್ತು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಶೇಕ್ ಮಾಡ್ತೀನಿ. ಅಥವಾ ಮರಳನ್ನು ಕೂಡ ಹಾಕ್ಕೊಬೋದು, ಮಣ್ಣು ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಬೋದು. ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಆಮೇಲೆ ವಾಶ್ ಮಾಡ್ಕೊತೀನಿ. ಈಚೆಗಡೆನೂ ಅಷ್ಟೇ ಚೆನ್ನಾಗಿ ಸ್ಕ್ರಬ್ ಮಾಡ್ತೀನಿ, ಆಯಿಲ್ದೆಲ್ಲ ಅಂಟಂಟೆಲ್ಲ ಹಾಗೆ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಇದೇ ಥರ ಎಲ್ಲ ಬಾಟಲ್ಸ್ನು ಕ್ಲೀನ್ ಮಾಡಿ ಎತ್ತಿಟ್ಕೊತೀನಿ. ಸೊ ಒಂದು 50% ಅಷ್ಟು cleaning ಎಲ್ಲ ಆದಮೇಲೆ ನಾನು ಹೇರ್ ಕೇರ್ ಮಾಡೋಣ ಅಥವಾ ತಲೆಗೆ ಏನಾದರೂ ಹಚ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೇರ್ ಫಾಲ್ ಕಂಟ್ರೋಲ್ ಆಗೋಕ್ಕೆ ಅಂತ ಹೇಳಿ ರೋಸ್ಮೆರಿ ವಾಟರ್ನ ಮಾಡಿಕೊಂಡೆ. ಇದು ರೋಸ್ಮೆರಿ ವಾಟರ್ನ ಹೇಗೆ ಮಾಡ್ಕೊಳ್ಳೋದು ಅಂತಲೂ ಕೂಡ ನಾನು ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಇದನ್ನು. ಒಂದು ವೀಕಲ್ಲಿ ಅಟ್ಲೀಸ್ಟ್ ಒಂದು ಟ್ವೈಸ್ ಅಥವಾ ಥ್ರೈಸ್ ಆದರೂ ಈ ಥರ ಸ್ಪ್ರೇ ಮಾಡ್ಕೊಂಡಿರ್ತೀನಿ ಹೇರ್. ಸೊ ಈ ರೋಸ್ಮೆರಿ ವಾಟರಿಂದ ನಮ್ಮ ಹೇರ್ಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಸ್ಕ್ಯಾಲ್ಪ್ ಪ್ರಾಬ್ಲಮ್ ಇದ್ದರೆ ಲೈಕ್ ಡ್ಯಾಂಡ್ರಫ್ ಆಗಿರ್ಬೋದು, ಇಚಿನೆಸ್ ಆಗಿರ್ಬೋದು, ಅಥವಾ ಹೇರ್ ಫಾಲ್ ಆಗ್ತಿದ್ರೆ ಮತ್ತು ಹೇರ್ ತುಂಬ ಲಾಸ್ ಆಗ್ತಿದ್ರೆ ಇದಕ್ಕೆಲ್ಲದಕ್ಕೂ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಲಿಟ್ರಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಸೊ ಹಾಗಾಗಿ ನಾನು ವಾರದಲ್ಲಿ ಒಂದು 2ರಿಂದ 3 ಸಲ ಈ ಥರ ಸ್ಪ್ರೇ ಮಾಡ್ಕೊತೀನಿ. ಮಸಾಜ್ ಮಾಡ್ಕೊಂಡು ನೀವು ನಾರ್ಮಲಾಗಿ ಇವಾಗ ಹೇಗೆ ಸೀರಮ್ಸ್ ಎಲ್ಲ ಯೂಸ್ ಮಾಡ್ತೀರಲ್ಲ ಅದೇ ಥರ ಯೂಸ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಲೈಕ್ ಇದನ್ನೆಲ್ಲ ಹಾಕ್ಕೊಂಡು ಹೇರ್ ವಾಶ್ ಮಾಡಲೇಬೇಕು ಅನ್ನೋ ಥರ ಏನೂ ಇಲ್ಲ. ಆರಾಮಾಗಿ ನೀವು ಹಾಕ್ಕೊಂಡು ಎಲ್ಲಾದರೂ ಹೋಗಬೇಕಿದ್ರೂ ಕೂಡ ಹಾಕೊಬೋದು. ಸ್ಮೆಲ್ಲು ಏನು ತುಂಬ ಆಡಾಗಿರಲ್ಲ ಅಥವಾ ತುಂಬ ಏನು ತುಂಬ ಹೆವಿ ಬ್ಯಾಡ್ ಸ್ಮೆಲ್ ಅಂತಲೂ ಏನೂ ಇಲ್ಲ, ಮೈಲ್ಡಾಗಿ ಚೆನ್ನಾಗಿದೆ. ಸೊ ಈ ಥರ ಸೆಕ್ಷನ್ ವೈಸ್ ಮಾಡಿ ಮಾಡಿ ನಾನು ಈ ಥರ ಸ್ಪ್ರೇ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಈ ಥರ ಈ ಮೋಷನಲ್ಲಿ ನಾನು ಮಸಾಜ್ ಮಾಡಿಕೊಂಡು ಅದಾದಮೇಲೆ ನಾರ್ಮಲಾಗಿ ಟೈ ಮಾಡ್ಕೊತೀನಿ. ಸೊ ಯಾರಿಗೆಲ್ಲ ಹೇರ್ ರಿಲೇಟೆಡ್ ಪ್ರಾಬ್ಲಮ್ ಇರುತ್ತೋ ಅವ್ರು ಆರಾಮಾಗಿ ಈ ಒಂದು ರೋಸ್ಮೇರಿ ವಾಟರ್ನ ಯೂಸ್ ಮಾಡಿ ನಿಮ್ಮ ಹೇರಲ್ಲಿರುವಂಥ ಎಲ್ಲ ಪ್ರಾಬ್ಲಮ್ನು ಸಾರ್ಟ್ ಔಟ್ ಮಾಡ್ಕೊಬೋದು. ಸೊ ನಮ್ಮ ಮನೇಲಿ ಒಂದು ಲವ್ ಬರ್ಡ್ ಏನಾಯಿತು ಅಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಸಪ್ಪಗಾಗ್ಬಿಟ್ಟಿದೆ. ಲೈಕ್ ನಡೀತಾನೇ ಇಲ್ಲ ಅದು, ಅಂದರೆ ಕಾಲನ್ನ ಕೆಳಗಡೆ ಬಿಡ್ತಾನೆ ಇರಲಿಲ್ಲ. ಸೊ ಒಂದು ಸ್ವಲ್ಪ ಪ್ಯಾಂಪರ್ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರೂಟ್ ಬ್ಯಾಸ್ಕೆಟಲ್ಲಿ ಹಾಕಿ ಇಟ್ಟಿದ್ದೀನಿ. ನಿನ್ನೆಯಿಂದ ಇಲ್ಲೇ ಇದೆ, ಬಟ್ ಯಾವುದೇ ರೀತಿ ಗುಡ್ ಮೂಮೆಂಟ್ ಅಂತ ಅನ್ನಿಸ್ತಾನೇ ಇಲ್ಲ. ಸೊ ಯಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ guys. Thank you so much for watching. Next ವಿಡಿಯೋದಲ್ಲಿ ಸಿಗೋಣ. Until then take care, bye.